ಹಾಯ್ ಫ್ರೆಂಡ್ಸ್, ನೋಡಿ, K R T T ಪರೀಕ್ಷೆಗೆ ನೀವು ತಯಾರಿ ನಡೆಸ್ತಾ ಇದ್ದರೆ ನಿಮಗೆ ಒಂದು ಕಿವಿ ಮಾತು ಹೇಳ್ತೇನೆ. ಯಾಕಂದರೆ K R T T just ಇನ್ನೂ ಟ್ವೆಂಟಿ ಡೇಸ್ ಸಮಥಿಂಗ್ ಇದೆ. ಅಷ್ಟರೊಳಗಡೆ ನೀವು K R T T ಒಂದು ಎಕ್ಸಾಮನ್ನು ಆರಾಮಾಗಿ ಪಾಸ್ ಮಾಡ್ಬೋದು. ಹಾಗಾದರೆ ದಿನಕ್ಕೆ ನೀವು ಹತ್ತು ಗಂಟೆ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ. ಹಾಗಾದರೆ ಯಾವ ಒಂದು ಸಬ್ಜೆಕ್ಟಿಂದ ನೀವು ಫೋಕಸ್ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಹೇಳ್ತೇನೆ. ಯಾಕಂದರೆ ನೆಗ್ಲೆಕ್ಟ್ ಮಾಡಬೇಡಿ, ಯಾಕಂದರೆ ಇದು it is very important video ಇದು. ಯಾಕಂದರೆ K R T T pass ಆಗೋದು ಹೇಗೆ ಸುಲಭ, ಯಾವ ಒಂದು ಸಬ್ಜೆಕ್ಟನ್ನು ಫುಲ್ ಹೈಲೈಟ್ ಮಾಡಬೇಕು ಅಂದರೆ ನೋಡಿ, ಹನ್ ಒಂಬತ್ತು ವರ್ಷದ ಒಂದು K R T T ನಾವು ಲೆಕ್ಕಕ್ಕೆ ಹಾಕಿದಾಗ first paper and second paper ಎರಡನ್ನೂ ನಾನು ಮಾತಾಡ್ತಾ ಇರೋದು. ಈ ಸೆಕೆಂಡ್ ಪೇಪರ್ ಎಸ್ಪೆಷಲಿ ಮಾತನಾಡೋದಾದರೆ ಸೆಕೆಂಡ್ ಪೇಪರ್ ಬಗ್ಗೆ ಎಂಬತ್ತು ಪ್ರಶ್ನೆಗಳು ಟೋಟಲ್ ಆರಿಂದ ಏಳು ನಾವು K R T T ಒಂದು ಪರೀಕ್ಷೆ ನೋಡ್ತಾ ಬಂದಾಗ ಈ ನೂರ ಐವತ್ತು ಪ್ರಶ್ನೆಗಳಲ್ಲಿ ಎಂಬತ್ತು ಪ್ರಶ್ನೆಗಳು ಸೈಕಾಲಜಿಗೆ ರಿಲೇಟೆಡ್ ಆಗಿರ್ತವೆ. ಎಂಬತ್ತು ಪ್ರಶ್ನೆಗಳು ರಿಲೇಟೆಡ್ ಆಗಿರ್ತವೆ, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಪ್ರತಿ ಸಬ್ಜೆಕ್ಟಲ್ಲೂ ಪೆಡಾಗಜಿ ಅಂತ ಇರುತ್ತೆ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಡುವಂಥ ಪ್ರಶ್ನೆಗಳು ಬರ್ತವೆ. ಆ ಅಲ್ಲಿ ಇರುವಂಥ ಪ್ರಶ್ನೆಗಳು ಆಲ್ಮೋಸ್ಟ್ ಸೈಕಾಲಜಿಗೆ ಟಚ್ ಇರುವಂಥ ಪ್ರಶ್ನೆಗಳು. ಹಾಗಾಗಿ ನೂರ ಐವತ್ತು ಪ್ರಶ್ನೆಗಳಲ್ಲಿ ಎಂಬತ್ತು ಪ್ರಶ್ನೆಗಳು ಸೈಕಾಲಜಿಗೆ ಸಂಬಂಧಪಡುತ್ತೆ. ಅಂದರೆ ನೀವು ಪರ್ಫೆಕ್ಟಾಗಿ ಏನು ಮಾಡಬೇಕು ಅಂದರೆ ದಿನಕ್ಕೆ ಮೂರಿಂದ ನಾಲ್ಕು ತಾಸು ನೀವು ಸೈಕಾಲಜಿನೇ ಎಸ್ಪೆಷಲಿಯಾಗಿ ಸ್ಟಡಿ ಮಾಡಬೇಕು. ಇದು ತುಂಬ ಇಂಪಾರ್ಟೆಂಟ್ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ಎಂಬತ್ತು ಮಾರ್ಕ್ಸ್ ಸೈಕಾಲಜಿಗೆ ಬಂದಾಗ ಇನ್ನು ಎಪ್ಪತ್ತು ಮಾರ್ಕ್ಸು ಮೇನ್ ಇಂಪಾರ್ಟೆಂಟ್ ಆಗಿ ನಿಮಗೆ ಯಾವ ಅಂದರೆ ಕನ್ನಡ ಮತ್ತು English grammar, Kannada grammar and next social S S. ಹಾಗಾದರೆ ಎಪ್ಪತ್ತು ಮಾರ್ಕ್ಸಿಗೆ ನೀವೇನು ಮಾಡಬೇಕು, ಅದರಲ್ಲಿ ಮೂವತ್ತರಿಂದ ನಲ್ವತ್ತು ಮಾರ್ಕ್ಸ್ ಫಿಕ್ಸ್ ಹಿಸ್ಟ್ರಿಗೆ ಬಂದು ಕೇಳ್ತಾರೆ. ಹಿಸ್ಟ್ರಿ, ಜಿಯೋಗ್ರಫಿ ಮತ್ತು ಪೊಲಿಟಿಕ್ ಮತ್ತು ಎಕನಾಮಿಕ್ಸ್ ಸಂಬಂಧಪಡುವಂಥದ್ದು. ಈ ಎಲ್ಲ ಒಂದು ಐವತ್ತು ಮಾರ್ಕ್ಸಿಂದು ನಿಮ್ಗೆ ಏನು ಮಾಡ್ತಾರೆ, ಈ ಒಂದು ಎಸ್ ಎಸ್ಗೆ ಸಂಬಂಧಪಡುವ ಹಾಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಯಾವ ಬುಕ್ಸ್ಗಳನ್ನು ಓದಬೇಕು ಎಸ್ ಎಸ್ಗೆ ಅಂದರೆ ಸಿಕ್ಸ್ತು ಟೆಂತ್ ಪುಸ್ತಕಗಳನ್ನು ಕರೆಕ್ಟಾಗಿ ಸ್ಟಡಿ ಮಾಡಿ. ಜೊತೆಗೆ history second P U C, first P U C ಮತ್ತು second P U C history ಬುಕ್ಸ್ಗಳನ್ನು study ಮಾಡಿ. ಇಷ್ಟು ನೀವು ಓದಿದ್ರೆ ಸಾಕು. ಸಿಕ್ಸ್ತು ಟೆಂತ್ ಪುಸ್ತಕಗಳನ್ನು ಕರೆಕ್ಟಾಗಿ ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ನೀವು ಚೆನ್ನಾಗಿ ನೀವು ಸ್ಟಡಿ ಮಾಡಿದ್ದೆ ಅದಲ್ಲಿ ಆರಾಮಾಗಿ ನೀವು ಲೀಡ್ ಮಾಡ್ತೀರಾ. ಜೊತೆಗೆ ಜಾಗ್ರಫಿ ಸ್ವಲ್ಪ ಅದರೊಳಗಡೆ ಕವರ್ ಆಗ್ತದೆ. ಸ್ವಲ್ಪ ನೀವು ಮೇಲ್ ಬಂದ್ಬಿಟ್ಟು first P U C, second P U C ಏನು ಮಾಡ್ಕೊಳ್ಳಿ, ಆ ಎರಡು ಪುಸ್ತಕಗಳನ್ನು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಎಸ್ ಎಸ್ ಒಳಗಡೆ ಆರಾಮಾಗಿ ನೀವು ನಲ್ವತ್ತು ಮಾರ್ಕ್ಸಿಗೆ ರೀಚ್ ಆಗ್ತೀರಾ. ಉಳಿದಂತಹ ಒಂದು ಇಪ್ಪತ್ತು ಮಾರ್ಕ್ಸಿಗೆ ಕನ್ನಡ ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಅವು ಎರಡು ಸಬ್ಜೆಕ್ಟಿಗೆ ಸಂಬಂಧಪಡುವ ಹಾಗೆ ನಿಮಗೆ ಮಾರ್ಕ್ಸ್ ಪ್ರಶ್ನೆಗಳು ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್. ಯಾಕೆ ಹೇಳ್ತಿದ್ದೇನೆಂದ್ರೆ ನೋಡಿ, ನೀವು ಕೆ ಆರ್ ಟಿ ಟಿ ಒಳಗಡೆ ನಾಲ್ಕು ಆಪ್ಷನ್ಸ್ಗಳು ಕೊಡ್ತಾರೆ, ಹೌದಲ್ವಾ? ನಾಲ್ಕು ಆಪ್ಷನ್ಸ್ಗಳಲ್ಲಿ ನೋಡಿ, ಯಾವುದೇ ಒಂದು ನಾಲ್ಕು ಆಪ್ಷನ್ಸ್ಗಳಲ್ಲಿ ಎರಡು ಆಪ್ಷನ್ಸ್ಗಳು ಮಾತ್ರ ಒಂದು ರಿಲೇಟೆಡ್ ಇರುವಂತಹ ಕ್ವಶನ್ಸ್ಗೆ ಇರುವಂತಹ ಆನ್ಸರ್ಸ್ಗಳು ಇರ್ತವೆ. ಎರಡು ಪ್ರಶ್ನೆಗಳು, ಎರಡು ಆಪ್ಷನ್ಸ್ಗಳು ರಿಲೇಟೆಡ್ ಇರೋದಿಲ್ಲ. ಆ ಎರಡು ಇಲ್ಲದೆ ಇರುವಂತಹ, ರಿಲೇಟೆಡ್ ಇಲ್ಲದೆ ಇರುವಂತಹ ಎರಡು ಪ್ರಶ್ನೆಗಳನ್ನು ಹೊರಗೆ ಹಾಕ್ಬೇಕು ಮೊದಲು ನಾವು. ಈ ಎರಡನ್ನು ಕರೆಕ್ಟಾಗಿ ರಿಲೇಟೆಡ್ ಇರುವುದನ್ನು ಗುರುತಿಸಿಕೊಂಡು ಆ ಎರಡರಲ್ಲಿ ಯಾವುದು ಇಂಪಾರ್ಟೆಂಟ್ ಇರೋದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ತುಂಬ ಗಂಭೀರವಾಗಿ ಯಾವುದೇ ಎಷ್ಟೇ ಸುಲಭವಾಗಿ ಸರಳವಾದಂಥ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ನೀವು ಯಾವುದೇ ಕಾರಣಕ್ಕೂ ಸುಲಭವಾಗಿ ಹಾಕ್ಲಿಕ್ಕೆ ಹೋಗಬೇಡಿ, ಗುರುತಿಸ್ಲಿಕ್ಕೆ ಹೋಗಬೇಡಿ. ತುಂಬ ಗಂಭೀರವಾಗಿ ಚರ್ಚೆ ಮಾಡಿ. ಯಾಕಂದ್ರೆ ಸರಳ ಪ್ರಶ್ನೆಯಲ್ಲಿ ಇಷ್ಟ ಕೇಳಿರ್ತಾರೆ, ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಹಾಗಾಗಿ ಕಡ್ಡಾಯವಾಗಿ ಹತ್ತು ತಾಸುಗಳ ಕಾಲ ನೀವು ಸರಿಯಾಗಿ ಸ್ಟಡಿ ಮಾಡಿ, ಸೈಕಾಲಜಿಗೆ ಬಹಳ ಒತ್ತು ಕೊಡಿ. ಯಾಕಂದ್ರೆ ಎಂಬತ್ತು ಮಾರ್ಕ್ಸ್ ರಿಲೇಟೆಡ್ ಇರುತ್ತೆ. ಹಾಗಾಗಿ ಎಸ್ ಎಸ್ ಕೂಡ ನಾ ಹೇಳಿದಂಥ ಪುಸ್ತಕಗಳನ್ನು ಓದ್ಕೊಳ್ಳಿ, ಆರಾಮಾಗಿ ನೀವು ಲೀಡ್ ಮಾಡ್ತೀರಾ. ಡೈಲಿ ಟೆನ್ ಅವರ್ಸ್ ನೀವು ಸ್ಟಡಿ ಮಾಡಿ ಕೆ ಆರ್ ಟಿ ಟಿ ಆರಾಮಾಗಿ ಅಬೌವ್ ಒನ್ ಟ್ವೆಂಟಿ ಮೇಲೆ ಆರಾಮಾಗಿ ತೆಗೆದುಕೊಳ್ಬೋದು. Okay, thank you friends. ಜೊತೆಗೆ ನನ್ನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೂಡ ಇದ್ದಾವೆ. ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.